ಕಂಪ್ನಿ ಜೊತೆಯಲ್ಲಿ ಸಹಯೋಗ ಹೊಂದಿರತಕ್ಕಂಥದ್ದು ಮತ್ತು ವಿಶ್ವಾಸಾರ್ಹತೆಗೆ ಸ್ವಲ್ಪ ನಂಬಿಕೆಗಿರ್ತಕ್ಕಂಥ ಬ್ಯಾಂಕ್. ಯಾಕಂದರೆ ಅನೇಕ ಬ್ಯಾಂಕ್ಗಳು ನಾವು ನೋಡಿದ್ದೀವಿ, ಡೆಪಾಸಿಟ್ ಇಟ್ಕೊಂಡಿರ್ತೀವಿ, RBIಯಿಂದ ಅಪ್ರೂವಲ್ ಆಗಿರ್ತದೆ, ಆದರೂ ಕೂಡ ಕೆಲವು ಕಡೆ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಸೊ ಇವತ್ತಿದು ಟರ್ನ್ ಓವರ್ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿದೆ. ಮತ್ತು ನಮಗೆ ಸಾಲ ಸೌಲಭ್ಯಗಳಿರ್ಬೋದು, ಕ್ರೆಡಿಟ್ ಕಾರ್ಡ್ ಇರ್ಬೋದು, ಡೆಬಿಟ್ ಕಾರ್ಡ್ ಇರ್ಬೋದು, ಇವೆಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಸಾಕಷ್ಟು ಬ್ಯಾಂಕ್ಗಳಿದೆ ಇವತ್ತು. ಆದರೆ ಈ ಬ್ಯಾಂಕು ಪ್ರತಿಷ್ಠಿತವಾದ ಬ್ಯಾಂಕ್ ಆದ್ದರಿಂದ ತಾವೆಲ್ಲ ದಯವಿಟ್ಟು ಯಾರು ಕೆಲವು ಎರಡು ಮೂರು ಅಕೌಂಟ್ ಮಾಡಿದರೆ ಇಲ್ಲೂ ಒಂದು ಅಕೌಂಟನ್ನು ತಾವು ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಎರಡು ಮೂರು ಅಕೌಂಟ್ ಮಾಡಿರೋರು ಇನ್ನೂ ಒಂದು ಅಕೌಂಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ.
ನೀವು ತಾವು ಮಾಡ್ಬೇಕು.
ನಂದು ಸ್ಯಾಲ್ರಿ ಅಕೌಂಟ್ ಬಿಟ್ಟರೆ ನಂದು ಅಕೌಂಟೇ ಇಲ್ಲ. ಅಲ್ಲಿ ವಿಧಾನಸೌಧ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಅದೊಂದೇ ಇರ್ತಕ್ಕಂಥದ್ದು. ಆಯ್ತು ನೋಡೋಣ, ನಮಗೆ ಪೊಲಿಟಿಷಿಯನ್ಗೆ ಯಾವ ರೀತಿ ಸಬ್ಸಿಡಿ ಕೊಡ್ತಾರೆ ಏನು ಅನ್ನೋದ್ರ ಬಗ್ಗೆ ನೋಡಿಕೊಂಡು ನಾವು ಮಾಡ್ತೀವಿ. ಬಟ್ ಒಳ್ಳೆ ಬ್ಯಾಂಕ್, ಬ್ಯಾಂಕ್ ಅಂತೂ ಒಳ್ಳೇದು, ಒಳ್ಳೇದಾಗ್ತದೆ.